ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡರವ್ರಿಗೆ ಬೆಳಗ್ಗೆ ಅಂದರೆ ಮನೆ ಮಂದಿ ಎಲ್ಲ ಹೇಳೋಕ್ಕೂ ಮೊದಲೇ ಬಿಗ್ ಬಾಸ್ ಅವರು ಒಂದು ವಾರ್ನಿಂಗು ಕೂಡ ಕೊಟ್ಟಿದ್ದಾರೆ. ನಂತರ ಬೇಜಾರಿನಲ್ಲಿರುವ ಅಶ್ವಿನಿಗೆ ಜಾಹ್ನವಿ ಅವರು ಸಮಾಧಾನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತುಂಬ ಕ್ಲಿಯರಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಈ ಕೂಡ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಂತರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ತಿಳ್ಕೊಬೇಕು ಅಂದರೆ ಈ ಕೂಡಲೇ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಇವತ್ತು ಕೂಡ ಸಂಜೆ ಐದು ಗಂಟೆಗೆ ಲೈವ್ ಇರುತ್ತೆ, ಲೈವ್ಗೆ ಜಾಯ್ನ್ ಆಗಿ. ಹೌದು ಗೈಸ್, ಮನೆ ಮಂದಿ ಎಲ್ಲರೂ ಕೂಡ ಬೆಳಗ್ಗೆನೆ ಬೇಗ ಎದ್ದು ಫುಲ್ಲು ಜೋಶ್ನಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಂತರ ಬಿಗ್ ಬಾಸ್ ಎದ್ದೇಳ್ಸೋಕ್ಕೂ ಮುಂಚೆ ಅಂದರೆ ಒಂದು ಹಾಫ್ ಆನ್ ಅವರ್ ಡಿಫ್ರೆನ್ಸಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಕೂಡ ಎದ್ದು ವಾಶ್ರೂಮ್ಗೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ವಾಶ್ರೂಮಿಂದ ಹೊರಗಡೆ ಬರಬೇಕಿದ್ರೆ ಜಾನ್ವಿರವರು ಅವರ ಒಂದು ಮೈಕ್ನ ಧರಿಸಿರ್ತಾರೆ. ಬಟ್ ಅಶ್ವಿನಿ ಗೌಡರವರು ಆ ಒಂದು ಮೈಕ್ನ ಧರಿಸ್ತಲೇ ಹಾಗೆ ನಡ್ಕೊಬಂದು ಸ್ವಲ್ಪ ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಒಂದು ಟೈಮ್ನಲ್ಲಿ ಬಿಗ್ ಬಾಸ್ ಅವರು ಅವ್ರಿಗೆ ಒಂದು ವಾರ್ನಿಂಗ್ನ ಕೊಡ್ತಾರೆ, ಅಶ್ವಿನಿ ನಿಮ್ಮ ಮೈಕನ್ನು ಧರಿಸಿ ಅಂತ ಹೇಳ್ತಾರೆ. ತದನಂತರ ಮನೆ ಮಂದಿ ಎಲ್ಲ ಎದ್ರು ಕೂಡ ಅವರಂತೂ ಬೇಗ ಹೇಳೋದಿಲ್ಲ, ಅದು ದಿನ ಆ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ, ಬಿಗ್ ಬಾಸ್ ಅವರೇ ಆ ಒಂದು ರೂಲ್ಸ್ನ ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಸೊ ಇವತ್ತು ಕೂಡ ಮೂರು ಸಲ ಆ ಒಂದು ಸಾಂಗ್ನ ಹಾಕಿದ್ದಾರೆ. ಅದನ್ನು ಸ್ವತಃ ಜಾನ್ವಿರವರೇ ಹೇಳ್ತಾ ಇದ್ದಾರೆ, ಇವತ್ತು ಕೂಡ ಮೂರು ಸಲ ಹಾಕ್ಬಿಟ್ರಲ್ಲ ಸಾಂಗ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ರೂಲ್ಸ್ಗಳೆಲ್ಲವೂ ಕೂಡ ಇವ್ರಿಗೆ ಇವ್ರ ಮೇಲೆ ಪ್ರಭಾವ ಖಂಡಿತವಾಗ್ಲೂ ಬೀ ಬೀರೇ ಬೀರುತ್ತೆ. ಯಾಕೆಂದರೆ ಈ ಒಂದು ಗ್ರೋಸರಿ ಟಾಸ್ಕ್ ಏನು ಬರುತ್ತೆ, ಈ ಒಂದು ಗ್ರಾಸರಿ ಟೈಮ್ನಲ್ಲಿ ಪಾಯಿಂಟ್ಸ್ಗಳು ಖಂಡಿತವಾಗ್ಲೂ ಕಟ್ಟಾಗ್ತವೆ. ನಂತರ ಬೆಳಗ್ಗೆ ಎಲ್ಲ ಎದ್ದೆಲ್ಲ ಆದ ನಂತರ ಸೊ ಹೊರ್ಗಡೆ ಕೂತಿರುವಂಥ ಅಶ್ವಿನಿ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇದ್ದಾರೆ ಜಾನ್ವೀರವರು. ಬೇಜಾರಾಗಬೇಡಿ, ಈ ಮನೆಯಲ್ಲಿ ಇದೆಲ್ಲ ಕಾಮನ್ನು, ಬಿಗ್ ಬಾಸ್ ಅನ್ನೋದೇ ಹೀಗೆ, ಯಾರು ಏನು ಹೇಳ್ತಾರೆ ಅದನ್ನ ಪಾಸಿಟಿವ್ ಆಗಿ ತಗೊಂಡು, ಅಂದರೆ ಅವ್ರು ಹೇಳಿದ್ರು ಕೂಡ ಅದನ್ನ ನಾವು ನೆಗೆಟಿವ್ ಇದ್ರೂ ಕೂಡ ಪಾಸಿಟಿವ್ ಮಾಡ್ಕೋಬೇಕು, ಅವ್ರಿಗೆ ಯಾವ ರೀತಿ ಮಾತನ್ನ ಕೊಟ್ಕೊಂಡು ನಾವು ಹೋಗ್ತೀವಿ ಅನ್ನೋದೇ ಒಂದು ಬಿಗ್ ಬಾಸ್ ಅಂತ ಅನಿಸುತ್ತೆ. ಸೊ ನೀವು ಊಟ ತಿಂಡಿ ಎಲ್ಲ ಬಿಡೋಕ್ಕೆ ಹೋಗಬೇಡಿ, ರಾತ್ರಿನೂ ಕೂಡ ಮಾಡಿಲ್ಲ, ಈಗ ಪ್ಲೀಸ್ ಮಾಡಿ ಅಂತ ಹೇಳಿದಾಗ, ಹೌದು ರಾತ್ರಿಯೆಲ್ಲ ನಾನು ಯೋಚನೆ ಮಾಡಿದ್ದೀನಿ, ಇವತ್ತಿನ ಊಟ ತಿಂಡಿ ಯಾರು ಬೈತು ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಊಟ ತಿಂಡಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಆವಾಗಿನ್ನು ಆ ಟೀನ ತಂದುಕೊಡ್ತಾರೆ, ಆ ಒಂದು ಟೀನು ಕೂಡ ಕುಡಿತಾರೆ ಅಂತಲೇ ಹೇಳ್ಬೋದು. ನಂತರ ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು ಎಲ್ಲನೂ ಕೂಡ ಮಾಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ರಾತ್ರಿ ಎಲ್ಲ ಸ್ವಲ್ಪ ನಾನು ಥಿಂಕ್ ಮಾಡಿದ್ದೀನಿ. ಸೊ ನನ್ನ ಒಂದು ಆ ಗೌರವ ಏನಿದೆ ಆ ಒಂದು ಗೌರವನ ನಾನು ಕಾಪಾಡ್ಕೋತೀನಿ, ಯಾರು ಏನಾದ್ರು ಹೇಳಿ ಅವ್ರ ಜೊತೆ ಮಾತಾಡೋದೇ ಬೇಕಿದ್ರೆ ನಾನು ಬಿಟ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ಇವತ್ತಿನ ಒಂದು ಟಾಸ್ಕ್ ಯಾವ ರೀತಿ ಇರುತ್ತೆ ಏನು ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.